ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ದಿನ ರಾಮಕೃಷ್ಣರು ತಮ್ಮ ಕೋಣೆಯ ಹೊರಗೆ ಉದ್ದನೆಯ ಜಗುಲಿಯಲ್ಲಿ ಒಬ್ಬರೇ ಅತ್ತಿಂದಿತ್ತ ಇತ್ತಿಂದತ್ತ ನಡೆದಾಡುತ್ತಿದ್ದಾರೆ. ತಮ್ಮ ಎಂದಿನ ಅತೀಂದ್ರಿಯ ಭಾವದಲ್ಲಿ ಮುಳುಗಿ ಇಹಲೋಕದ ಪರಿವೆಯೇ ಇಲ್ಲದಂತಿದ್ದಾರೆ. ಅವರ ಕಣ್ಣುಗಳು ತೆರೆದಿದ್ದರೂ ದೃಷ್ಟಿ ಅಂತರ್ಮುಖವಾಗಿದೆ. ಮುಖದಲ್ಲಿ ಭಕ್ತಿ, ಶಾಂತಿ, ಕರುಣಾಭಾವಗಳು ತುಳುಕಾಡುತ್ತಿವೆ. ನಿಧಾನವಾಗಿ ಅತ್ತಿಂದಿತ್ತ ಇತ್ತಿಂದತ್ತ ಹೆಜ್ಜೆ ಹಾಕುತ್ತಿದ್ದಾರೆ. ಇದೇ ವೇಳೆಗೆ ದೇವಾಲಯಕ್ಕೂ ಪಂಚವಟಿಗೂ ನಡುವೆ ಇರುವ ಬಂಗಲೆಯ ವರಾಂಡದಲ್ಲಿ ಗುಡುಗುಡಿ ಸೇದುತ್ತಾ ಮಥುರ ಬಾಬು ಆರಾಮವಾಗಿ ಕುಳಿತಿದ್ದಾನೆ. ಅನತಿ ದೂರದಲ್ಲಿ ರಾಮಕೃಷ್ಣರು ತಮ್ಮ ಕೋಣೆಯ ಬಳಿ ಅಡ್ಡಾಡುತ್ತಿರುವುದು ಕಾಣುತ್ತಿದೆ. ಶ್ರೀಮಂತ ಜಮೀನ್ದಾರರಿಗೆ ಚಿಂತೆಗೇನು ಕೊರತೆ? ಮಥುರ ತನ್ನದೇ ಆದ ನೂರು ಆಲೋಚನೆಗಳಲ್ಲಿ ಮಗ್ನನಾಗಿದ್ದಾನೆ. ಎದುರಿಗೆ ಕಿರಿಯ ಭಟ್ಟಾಚಾರ್ಯರು ನಡೆದಾಡುವುದು ಕಾಣುತ್ತಿರುವುದರಿಂದ ಮನಸ್ಸು ಒಮ್ಮೊಮ್ಮೆ ಆ ಕಡೆಗೂ ಹೊರಳುತ್ತದೆ. ಅವರ ಮುಖದಲ್ಲಿ ಎಂಥ ನಿರ್ಲಿಪ್ತ ಭಾವ ಎಂದು ಒಮ್ಮೆ ಆಲೋಚಿಸುತ್ತಾನೆ. ಮತ್ತೆ ಮರುಕ್ಷಣ ಜಮೀನಿನ ವಿವಾದವಾವುದೋ ನೆನಪಾಗುತ್ತದೆ. ಆದರೆ ತಾವು ಮಥುರ ಬಾಬುವಿನ ದೃಷ್ಟಿಗೆ ಬೀಳುವಂತೆ ನಡೆದಾಡುತ್ತಿದ್ದೇವೆ ಎಂಬುದರ ಅರಿವು ರಾಮಕೃಷ್ಣರಿಗಿಲ್ಲ. ಅವರಿಗೆ ಆ ಆಲೋಚನೆ ಹೇಗೆ ತಾನೇ ಬರಬೇಕು? ಅಥವಾ ಅವರಿಗೆ ಅದರ ಅರಿವಿದ್ದರೆ ತಾನೇ ಏನಂತೆ? ಅವರಿಬ್ಬರ ನಡುವಿನ ಸಾಮಾಜಿಕ ಸ್ಥಾನಮಾನದ ಅಂತರ, ಆರ್ಥಿಕ ಸ್ಥಿತಿಗತಿಗಳಲ್ಲಿನ ತಾರತಮ್ಯ ಎಷ್ಟು ಅಗಾಧವೆಂದರೆ ಒಬ್ಬರ ಕುರಿತಾಗಿ ಇನ್ನೊಬ್ಬರು ಆಲೋಚಿಸುವ ಪ್ರಮೇಯವೇ ಇರಬೇಕಾಗಿರಲಿಲ್ಲ. ಒಂದು ದೃಷ್ಟಿಯಿಂದ ನೋಡಿದರೆ ಮಥುರ ಬಾಬು ಅಲ್ಲಿ ಕುಳಿತಿರುವುದನ್ನು ಕಂಡರೆ ರಾಮಕೃಷ್ಣರು ಸಂಕೋಚಗೊಂಡು ಬದಿಗೆ ಸರಿಯಬೇಕಾದುದೇ ಸಹಜವಾಗಿತ್ತು. ಏಕೆಂದರೆ ಇವರು ಒಬ್ಬ ಬಡಹಾರುವ, ಜನರ ದೃಷ್ಟಿಯಲ್ಲಿ ಹುಚ್ಚ, ನಗೆಪಾಟಲಿನ ವಸ್ತು. ಅವನೋ ಲಕ್ಷ್ಮೀಪುತ್ರನಾದ ಜಮೀನ್ದಾರ, ಲೋಕಮಾನ್ಯ, ವಿದ್ಯಾಬುದ್ಧಿ ಸಂಪನ್ನ. ಅಲ್ಲದೆ ಅವನ ಕನಿಕರಕ್ಕೆ ಪಾತ್ರರಾಗಿದ್ದರಿಂದಲೇ ಇವರಿನ್ನೂ ಕೆಲಸದಲ್ಲಿ ಉಳಿದುಕೊಂಡಿರುವುದು ಎನ್ನಬೇಕು. ಹಾಗಿರುವಾಗ ಈ ಅನಾಮಧೇಯ ಬ್ರಾಹ್ಮಣನು ಅವನಂತಹ ದೊಡ್ಡ ಮನುಷ್ಯರ ಸಮ್ಮುಖದಲ್ಲಿ ಸಂಕೋಚವಿಲ್ಲದೆ ಓಡಾಡಲು ಹೇಗೆ ಸಾಧ್ಯ? ಆದರೆ ಆಗ ಅತ್ಯಂತ ಅಚಿಂತ್ಯವಾದ ವಿಚಿತ್ರವೊಂದು ಸಂಭವಿಸಿತು. ಮಥುರ ಬಾಬುವಿಗೆ ಏನಾಯಿತೋ ಏನೋ, ರಾಮಕೃಷ್ಣರನ್ನೇ ದಿಟ್ಟಿಸಿ ನೋಡಲಾರಂಭಿಸಿದ. ಆಶ್ಚರ್ಯದಿಂದ ಅವನ ಕಣ್ಣು ಅಗಲವಾಗಿ ತೆರೆದುಕೊಂಡಿತು. ಹುಕ್ಕಾ ಕೊಳವೆ ಕೈಯಿಂದ ಜಾರಿ ಬಿತ್ತು. ಕಣ್ಣು ತಿಕ್ಕಿಕೊಂಡು ನೋಡಿದ, ಮತ್ತೆ ಮತ್ತೆ ನೋಡಿದ, ಏನೂ ಅರ್ಥವಾಗಲಿಲ್ಲ.
ದಿಗ್ಗನೆ ಮೇಲೆದ್ದು ನಿಂತ, ಸೀದಾ ಮೆಟ್ಟಿಲಿಳಿದು ಓಡುತ್ತಾ ಬಂದ. ನೇರವಾಗಿ ರಾಮಕೃಷ್ಣರ ಮುಂದೆ ಹೋಗಿ ಕುಸಿದು ಬಿದ್ದ. ಅವರ ಪಾದ ಪದ್ಮಗಳನ್ನು ಬಿಗಿಯಾಗಿ ಹಿಡಿದು ಮಗುವಿನಂತೆ ಅಳತೊಡಗಿದ. ಭಗವದ್ಭಾವಲೀನರಾಗಿದ್ದ ರಾಮಕೃಷ್ಣರು ಗಾಬರಿಗೊಂಡು ಕೇಳಿದರು, ಅಯ್ಯೋ, ಇದೇನು ಮಾಡುತ್ತಿದ್ದೀಯಪ್ಪ ನೀನು? ಏಳು ಏಳು, ನೀನು ಜಮೀನ್ದಾರ, ರಾಣಿಯ ಅಳಿಯ. ಇದನ್ನು ಕಂಡರೆ ಜನ ಏನೆಂದಾರು? ಏನಾಯಿತು ನಿನಗೆ? ಸಮಾಧಾನ ತಂದುಕೋ, ಎದ್ದೇಳು. ಆದರೆ ಮಥುರಾ ಅವರ ಮಾತಿಗೆ ಕಿವಿಗೊಟ್ಟರೆ ತಾನೇ? ಅವನೆಂದ, ತಂದೆ, ನಿಜ ಹೇಳಿ ತಂದೆ, ನೀವ್ಯಾರು? ನಿಜವಾಗಿಯೂ ನೀವ್ಯಾರು? ಶ್ರೀರಾಮಕೃಷ್ಣರು, ಇದೇನಪ್ಪ ನೀನು ಕೇಳುತ್ತಿರುವುದು? ನಾನ್ಯಾರು ಎನ್ನುವುದನ್ನು ಹೊಸದಾಗಿ ಹೇಳಬೇಕೇ? ಮಥುರ, ತಂದೆ, ನಾನೀಗ ಒಂದು ಪರಮಾದ್ಭುತವನ್ನು ಕಂಡೆ. ನೀವು ಈ ಜಗುಲಿಯ ಮೇಲೆ ನಡೆದಾಡುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಬರುತ್ತಿರುವಾಗ ನಿಮ್ಮನ್ನು ಸಾಕ್ಷಾತ್ ಕಾಳಿಕಾದೇವಿಯಾಗಿ ಕಂಡೆ. ಹೌದು, ನಮ್ಮ ದೇವಾಲಯದ ಗರ್ಭಗೃಹದಲ್ಲಿ ಪೂಜೆಗೊಳ್ಳುತ್ತಿರುವ ಭವತಾರಿಣಿಯೇ ಅವಳು. ಬಳಿಕ ನೀವು ಹಿಂದಿರುಗಿ ಇತ್ತಿಂದ ಅತ್ತ ನಡೆದಾಗ ಸಾಕ್ಷಾತ್ ಮಹಾದೇವ ಶಿವನಾಗಿ ಕಂಡೆ. ಮೊದಲಿಗೆ ನಾನೆಂದುಕೊಂಡೆ ಇದೆಲ್ಲೋ ನನ್ನ ಭ್ರಮೆ ಅಂತ. ಆದ್ದರಿಂದ ಚೆನ್ನಾಗಿ ಕಣ್ಣುಜ್ಜಿಕೊಂಡು ನೋಡಿದೆ, ಆಗಲೂ ಅದೇ ದೃಶ್ಯ. ಅಷ್ಟೇ ಅಲ್ಲ, ನಾನು ನೋಡುತ್ತಾ ನಿಂತಷ್ಟು ಹೊತ್ತೂ ಆ ಅದ್ಭುತವೇ ಮತ್ತೆ ಮತ್ತೆ ಕಾಣಿಸುತ್ತಿತ್ತು. ನೀವೀಗ ಹೇಳಿ, ನೀವ್ಯಾರು? ಮಥುರ ತಾನು ಕಂಡದ್ದನ್ನು ಪುನಃ ಪುನಃ ಬಣ್ಣಿಸುತ್ತಾ ಭಾವಾವೇಗದಿಂದ ಬಿಕ್ಕಿ ಬಿಕ್ಕಿ ಅತ್ತ. ಶ್ರೀರಾಮಕೃಷ್ಣರು ಅವನನ್ನು ಸಂತೈಸುತ್ತಾ ಹೇಳಿದರು, ಮಥುರಾ, ನಿಜ ಹೇಳಬೇಕೆಂದರೆ ನನಗೊಂದೂ ತಿಳಿಯದಪ್ಪ. ನಾನು ಹಿಂದೆ ಹೇಗಿದ್ದೆನೋ ಈಗಲೂ ಹಾಗೆಯೇ ಇದ್ದೇನೆ. ಆದರೆ ಮಥುರಾ ಅವರ ಮಾತನ್ನು ಕೇಳಬೇಕಲ್ಲ. ಈ ಘಟನೆಯನ್ನು ಶ್ರೀರಾಮಕೃಷ್ಣರು ಮುಂದೆ ಭಕ್ತರಿಗೆ ವಿವರಿಸಿ ಬಳಿಕ ಹೇಳುತ್ತಾರೆ, ಮಥುರ ಬಾಬು ನನ್ನ ಪಾದವನ್ನು ಹಿಡಿದುಕೊಂಡು ಅಳುತ್ತಿರುವ ಆ ದೃಶ್ಯವನ್ನು ಕಂಡು ಯಾರಾದರೂ ರಾಣಿಗೆ ವರದಿ ಒಪ್ಪಿಸಿದರೇನು ಗತಿ ಎಂದು ನಾನು ಹೆದರಿದೆ. ಅವಳಾದರೂ ಏನೆಂದುಕೊಂಡಾಳು? ತನ್ನ ಅಳಿಯನ ಮೇಲೆ ನಾನು ಮಂಕುಬೂದಿ ಎರಚಿದ್ದೇನೆ ಎಂದು ತಿಳಿದರೂ ಆಶ್ಚರ್ಯವಿಲ್ಲ. ನಾನು ಬಗೆ ಬಗೆಯಾಗಿ ಸಮಾಧಾನ ಮಾಡಿದ ಮೇಲೆ ಮಥುರ ಸ್ವಲ್ಪ ಶಾಂತನಾದ. ಅದಿರಲಿ, ಮಥುರ ಬಾಬು ನನ್ನ ಮೇಲೆ ಅಂಥ ಭಕ್ತಿ ವಿಶ್ವಾಸವಿಟ್ಟು ನನಗಾಗಿ ಅಷ್ಟೊಂದು ಮಾಡಿದನಲ್ಲ, ಅದೆಲ್ಲ ಸುಮ್ಮ ಸುಮ್ಮನೆ ಎಂದುಕೊಂಡಿರಾ?
ಜಗನ್ಮಾತೆ ನನ್ನ ಮೂಲಕ ಅವನಿಗೆ ಬಹಳಷ್ಟು ದರ್ಶನಗಳನ್ನು ತೋರಿಸಿಕೊಟ್ಟಿದ್ದಾಳೆ. ಅವನ ಜಾತಕದಲ್ಲೂ ಬರೆದಿತ್ತು, ಅವನ ಇಷ್ಟ ದೇವತೆಯಾದ ಭವತಾರಿಣಿ ಅವನ ಮೇಲೆ ಅದೆಷ್ಟು ಕೃಪಾಮಯಿಯಾಗಿರುತ್ತಾಳೆಂದರೆ ಅವನಿಗಾಗಿ ಮಾನವ ಶರೀರ ಧರಿಸಿ ಬಂದು ಸದಾ ಅವನೊಂದಿಗೇ ಇದ್ದು ಅವನು ಹೋದೆಡೆಗೆಲ್ಲ ಹೋಗಿ ಅವನನ್ನು ರಕ್ಷಿಸುತ್ತಾಳೆ ಅಂತ. ಈ ದಿವ್ಯಾನುಭವದಿಂದ ಮಥುರನಿಗೆ ಶ್ರೀರಾಮಕೃಷ್ಣರ ಮೇಲಿನ ಶ್ರದ್ಧೆ ಸದೃಢವಾಯಿತು. ಏಕೆಂದರೆ ಅವರು ಖಂಡಿತವಾಗಿಯೂ ಸಾಮಾನ್ಯ ಮಾನವರಂತಲ್ಲ ಎಂಬ ಅದ್ಭುತ ಸತ್ಯವನ್ನು ಅವನೀಗ ಪ್ರಪ್ರಥಮವಾಗಿ ಅನುಭವಿಸಿದ್ದಾನೆ. ಯಾವ ಶ್ರೀರಾಮಕೃಷ್ಣರನ್ನು ಅವನು ಮೊಟ್ಟ ಮೊದಲ ಬಾರಿಗೆ ಕಂಡಾಗಲೇ ಆಕರ್ಷಿತನಾದನೋ, ಅವರ ವಿಚಿತ್ರ ನಡವಳಿಕೆಗಳನ್ನು, ಅತಿ ವಿಚಿತ್ರ ಮಾನಸಿಕ ಸ್ಥಿತಿಯನ್ನು ಇತರರು ಹೀಗಳೆದು ದೂಷಿಸಿದರೋ, ತಾನು ಅವುಗಳ ಮಹತ್ವವನ್ನು ಕೆದಕಿ ಕಂಡುಹಿಡಿದು ಅರಿತನೋ, ಅಂತಹ ಅವರು ನಿಜಕ್ಕೂ ಸಾಮಾನ್ಯರಲ್ಲ. ಕರುಣಾಮಯಿಯಾದ ಭವತಾರಿಣಿಯೇ ಕೃಪೆದೋರಿ ಅವರಲ್ಲಿ ಮೈದಳೆದು ಬಂದಿದ್ದಾಳೆ ಎಂಬುದನ್ನು ಇಂದು ಅವನು ಮನಗಂಡಿದ್ದಾನೆ. ಈ ಸಮಯದಿಂದಲೇ ಅವನು ತನ್ನ ಜಾತಕಕ್ಕೆ ಅನುಸಾರವಾಗಿ ಜಗನ್ಮಾತೆಯು ರಾಮಕೃಷ್ಣರ ರೂಪದಿಂದ ತನ್ನೊಂದಿಗೆ ಸದಾ ಸಂಚರಿಸುತ್ತಾಳೆ ಎಂಬುದನ್ನು ನಂಬತೊಡಗಿದ್ದಾನೆ. ರಾಮಕೃಷ್ಣರೊಂದಿಗಿನ ಅವನ ಸಂಬಂಧ ಗಾಢವಾದದ್ದು, ನಿಕಟವಾದದ್ದು, ಆತ್ಮೀಯವಾದದ್ದು ಈ ಮುಹೂರ್ತದಿಂದಲೇ ಎನ್ನಬಹುದು. ಈ ಅನುಭವವಾದಾಗಿನಿಂದ ರಾಮಕೃಷ್ಣರ ಬಗ್ಗೆ ಅವನ ದೃಷ್ಟಿಕೋನ ಸಂಪೂರ್ಣ ಬದಲಾಯಿತು. ಯಾವುದೋ ಮೋಡಿಯ ಪ್ರಭಾವದಿಂದಲೋ ಎಂಬಂತೆ ಅವನಲ್ಲಿ ಅಪೂರ್ವ ಭಕ್ತಿ ಶ್ರದ್ಧೆ ಉದ್ಭವಿಸಿತು. ಅವರೀರ್ವರ ಮುಂದಿನ ಸಂಬಂಧವನ್ನು ಅವಲೋಕಿಸಿದಾಗ ಈ ಘಟನೆಯ ಮಹತ್ವ ಮನವರಿಕೆಯಾಗುತ್ತದೆ. ನಿಜಕ್ಕೂ ಈ ದರ್ಶನವು ಮಥುರನ ಪುಣ್ಯ ವಿಶೇಷದ ಫಲವೇ ಸರಿ. ಈ ಅಪೂರ್ವ ದರ್ಶನದ ಮೂಲಕ ಜಗನ್ಮಾತೆಯೇ ಅವರಿಬ್ಬರನ್ನೂ ಅಭೇದ್ಯವಾದ ಪ್ರೇಮ ಬಂಧನದಿಂದ ಒಂದುಗೂಡಿಸಿದಳೆನ್ನಬೇಕು. ಏಕೆಂದರೆ ರಾಮಕೃಷ್ಣರ ಮುಂದಿನ ಸಾಧನೆಗಳಿಗೆ ಮಥುರನ ನೆರವು, ಬೆಂಬಲ ಅತಿ ಮುಖ್ಯವಾಗಿತ್ತು. ಅವರ ಲೀಲಾ ಕಾರ್ಯ ನೆರವೇರುವಲ್ಲಿ ಜಗನ್ಮಾತೆ ಎಂತಹ ಅದ್ಭುತ ಉಪಾಯಗಳನ್ನು ಹೂಡಿದಳೆಂಬುದಕ್ಕೆ ಈ ಮೇಲಿನ ಘಟನೆಯೊಂದು ಸಾಕ್ಷಿ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮನ್.